ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ ಎ ಇತಿಹಾಸದಲ್ಲಿ ತುಂಬಾ ಮುಖ್ಯವಾಗಿರುವಂಥ ಹದಿನೈದು ಹದಿನೈದು ಅಂಕದ ಪ್ರಶ್ನೆಯ ವಿವರಣೆಯನ್ನು ತಿಳಿತಾ ಇದ್ದೇವೆ. ಇವತ್ತು ಹದಿನೈದು ಅಂಕದ ಮುಖ್ಯವಾದ ಪ್ರಶ್ನೆಯನ್ನು ತಿಳ್ಕೊಳ್ಳುವ. ಹೊಸ ಮತಗಳ ಉದಯಕ್ಕೆ ಕಾರಣಗಳೇನು? ಹದಿನೈದು ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆಯಾಗಿದೆ. ಎರಡು ಸಾವಿರದ ಇಪ್ಪತ್ತ ಮೂರರ ಪ್ರಶ್ನೆ ಪತ್ರಿಕೆಯನ್ನು ನೀವು ನೋಡಿದರೆ ಅದರಲ್ಲಿ ಹದಿನೈದು ಅಂಕಕ್ಕೆ ಕೇಳಿದ್ದಾರೆ, ಹೊಸ ಧರ್ಮಗಳ ಉದಯಕ್ಕೆ ಕಾರಣವಾದ ಅಂಶಗಳನ್ನು ವಿಶ್ಲೇಷಿಸಿ ಎನ್ನುವಂಥದ್ದು. ಅದು ವಿಭಾಗ ಸಿಯಲ್ಲಿ ಬಂದಿರುವಂತಹ ಪ್ರಶ್ನೆ. ಹೊಸ ಧರ್ಮಗಳ ಉದಯಕ್ಕೆ ಕಾರಣವಾದಂತಹ ಅಂಶಗಳನ್ನು ನಾವು ತಿಳಿತಾ ಹೋಗುವ. ಪುಟ ಸಂಖ್ಯೆ ಐವತ್ತ ಎಂಟರಲ್ಲಿದೆ ನೋಡಿ, ಹೊಸ ಮತಗಳ ಉದಯಕ್ಕೆ ಕಾರಣವಾಗಿರುವಂತಹ ಅಂಶಗಳನ್ನು ನಾನು ಹೇಳ್ತಾ ಹೋಗ್ತೇನೆ, ಅರ್ಥ ಮಾಡಿಕೊಂಡು ಕೇಳ್ಕೊಳ್ಳಿ. ಕ್ರಿಸ್ತಪೂರ್ವ ಆರನೇ ಶತಮಾನದ ವೇಳೆಗೆ ವೈದಿಕ ದರ್ಶನ ಧರ್ಮಾಚರಣೆಗಳು ತಮ್ಮ ಮೂಲ ಸ್ವರೂಪ ಮತ್ತು ಪರಿಶುದ್ಧತೆಯನ್ನು ಕಳೆದುಕೊಂಡಿದ್ದವು. ಯಾವುದು ಪರಿಶುದ್ಧತೆಯನ್ನು ಕಳೆದುಕೊಂಡಿದ್ದವು? ಕ್ರಿಸ್ತಪೂರ್ವ ಆರನೇ ಶತಮಾನದ ವೇಳೆಗೆ ವೈದಿಕ ದರ್ಶನ ಇರ್ಬೋದು, ಧರ್ಮಾಚರಣೆ ಇರ್ಬೋದು, ಅದೆಲ್ಲ ಕೂಡ ತನ್ನ ಮೂಲ ಸ್ವರೂಪದ ಪರಿಶುದ್ಧತೆಯನ್ನು ಕಳೆದುಕೊಂಡಿದ್ದವು. ಆ ಕಾಲಕ್ಕೆ ಮೌಢ್ಯಗಳಿಂದಲೂ ಶುಷ್ಕ ಹಾಗೂ ಯಾಂತ್ರಿಕ ಕಾರ್ಯಾಚರಣೆಯಾಗಿ ಜನರಲ್ಲಿ ಭೀತಿಯನ್ನು ಹುಟ್ಟಿಸಿದವು. ಅವುಗಳ ಅನುಷ್ಠಾನ ಅನುಷ್ಠಾನ ಯಾತನಾಕಾರಿಯೂ ದುಬಾರಿಯೂ ಕೂಡ ಆಗಿತ್ತು. ಆಗಿನ ಜನರು ಆಗ ಕಂಗೆಟ್ಟು ಹೋಗಿದ್ದರು. ಇವುಗಳನ್ನು ಜನತೆ ವಿರೋಧಿಸಲು ಪ್ರಾರಂಭಿಸಿದರು. ವೈದಿಕ ಯಜ್ಞಗಳಂತೂ ಜನತೆಯ ಬದುಕಿಗೆ ಹೊರೆಯಾದವು. ಯಜ್ಞಯಾಗಾದಿಗಳನ್ನು ಮಾಡುವುದು ಅವರಿಗೆ ತುಂಬ ಹೊರೆಯಾಗತೊಡಗಿತು. ಇವುಗಳ ಆಚರಣೆ ಜನತೆಯ ಹಣ ಪ್ರಶಸ್ತ ಕಾಲ ಅಪವ್ಯಯದಂತೆ ಕಂಡಿತು. ಜನತೆ ಧಾರ್ಮಿಕ ಮತ್ತು ಸಾಮಾಜಿಕ ಬದಲಾವಣೆಗೆ ಮಾನಸಿಕವಾಗಿ ಅವರು ಸಿದ್ಧರಾಗಿದ್ದರು. ಅವರಿಗೆ ದಾರಿ ತೋರಿಸುವ ಧರ್ಮ ಮತ್ತು ನಾಯಕರ ಅಗತ್ಯವಿತ್ತು. ಭಾರತದಲ್ಲಿ ಇದನ್ನು ನಿರ್ವಹಿಸಿದವರು ಬುದ್ಧ ಮತ್ತು ಮಹಾವೀರರು. ಬುದ್ಧ ಮತ್ತು ಮಹಾವೀರರು ಹೊಸ ಧರ್ಮಗಳ ಉದಯಕ್ಕೆ ಕಾರಣರಾದರು. ಯಾಕಂದರೆ ಜನರಿಗೆ ಆ ಒಂದು ಜೀವನ ಕಂಗೆಟ್ಟು ಹೋಗಿದ್ರು, ಜನರಿಗೆ ಬದುಕು ಹೊರೆಯಾಗಿತ್ತು. ಅವರಿಗೆ ವೈದಿಕ ಯಜ್ಞಗಳಂತೂ ತುಂಬಾ ಹೊರೆಯಾದವು. ಜನತೆಯ ಹಣ ಇರ್ಬೋದು, ಅವರ ಆಚರಣೆ, ಆ ಪ್ರಶಸ್ತ ಕಾಲ ಎಲ್ಲ ಕೂಡ ಹಾಳಾಗುವಂತೆ ಕಾಣ್ತಾ ಇತ್ತು. ಮಾನಸಿಕವಾಗಿ ಜನರು ಏನಾಗಿದ್ದರು, ಒಂದು ಹೊಸ ಜೀವನ ಬೇಕು, ಒಂದು ಧಾರ್ಮಿಕ ಸಾಮಾಜಿಕ ಬದಲಾವಣೆ ಬೇಕು ಎಂದು ಮಾನಸಿಕವಾಗಿ ಅವರು ಸಿದ್ಧರಾಗಿದ್ದರು. ಆ ಒಂದು ಹೊಸ ಧರ್ಮಗಳ ಉದಯಕ್ಕೆ ಕಾರಣರಾದಂಥವರು, ಆ ಧರ್ಮ ಬೇಕು, ಆ ನಾಯಕರು ಜನರಿಗೆ ಅಗತ್ಯ ಇತ್ತು. ಆಗ ಸಿಕ್ಕಿದವರೇ, ನಿರ್ವಹಿಸಿದವರೇ ಬುದ್ಧ ಮತ್ತು ಮಹಾವೀರರು.
ವೇದೋತ್ತರ ಕಾಲದಲ್ಲಿ ಸಮಾಜವು ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರರೆಂದು ನಾಲ್ಕು ವರ್ಣಗಳಾಗಿ ವಿಭಜನೆಯಾಗಿತ್ತು. ವರ್ಣಗಳು ಹುಟ್ಟಿನಿಂದ ಆಧಾರಿತವಾಗಿದ್ದರೂ ಪ್ರತಿಯೊಂದಕ್ಕೂ ತನ್ನದೇ ಆದ ನಿರ್ಧರಿತ ಕರ್ತವ್ಯಗಳಿದ್ದವು. ಮೊದಲಿಗೆ ಎರಡು ವರ್ಣಗಳು ಉನ್ನತವಾದ ಹಾಗೂ ವಿಶೇಷವಾದ ಸ್ಥಾನಗಳನ್ನು ಪಡೆದಿದ್ದವು. ಪುರೋಹಿತರು ಮತ್ತು ಬೋಧನೆಗಳ ಕರ್ತವ್ಯಗಳನ್ನು ಹೊಂದಿದ್ದಂತಹ ಬ್ರಾಹ್ಮಣರು ಸಮಾಜದಲ್ಲಿ ಅತ್ಯುನ್ನತವಾದ ಮಾನ್ಯತೆಯನ್ನು ಕೂಡ ಗಳಿಸಿದ್ದರು. ಇವರು ಶ್ರೀಮಂತರಿಂದ ಮತ್ತು ರಾಜರುಗಳಿಂದ ದಾನ ಧರ್ಮಗಳನ್ನು ಪಡೆದು ತೆರಿಗೆ ಮತ್ತು ಶಿಕ್ಷೆಗಳಿಂದ ಮುಕ್ತರಾಗಿದ್ದು ವಿಶೇಷ ಸೌಲಭ್ಯಗಳನ್ನು ಒತ್ತಾಯಪೂರ್ವಕವಾಗಿ ಅವರು ಅವರು ಪಡೆದಿದ್ದರು. ವರ್ಣ ವ್ಯವಸ್ಥೆಯಲ್ಲಿ ಎರಡನೆಯ ಸ್ಥಾನ ಕ್ಷತ್ರಿಯರದು. ರಾಜ್ಯದ ಮತ್ತು ಪ್ರಜೆಗಳ ರಕ್ಷಣೆ ಮತ್ತು ಸರಕಾರದ ನಿರ್ವಹಣೆ ಅವರ ಕರ್ತವ್ಯವಾಗಿತ್ತು. ರೈತರಿಂದ ಬರುವ ತೆರಿಗೆಗಳು ಅವರ ಬದುಕಿನ ಮೂಲವಾಗಿತ್ತು. ವೈಶ್ಯರು ಕೃಷಿ, ಪಶುಸಂಗೋಪನೆ ಮತ್ತು ವ್ಯಾಪಾರಗಳಲ್ಲಿ ನಿರತರಾಗಿದ್ದರು. ಮುಖ್ಯವಾಗಿ ತೆರಿಗೆ ಪಾವತಿ ಮಾಡುವವರು ಇವರಾಗಿದ್ದರು. ಶೂದ್ರರು ಮೊದಲಿನ ಮೂರು ವರ್ಣಗಳಿಗೆ ಸೇವೆಯನ್ನು ಸಲ್ಲಿಸಬೇಕಾಗಿತ್ತು. ಎಲ್ಲ ವರ್ಗದ ಸ್ತ್ರೀಯರೊಂದಿಗೆ ಶೂದ್ರರು ವೇದ್ಯಾಧ್ಯಯನಕ್ಕೆ ಅರ್ಹರಾಗಿರಲಿಲ್ಲ. ಮೇಲಿನ ಮೂರು ವರ್ಣದವರನ್ನು ಪರಿಶುದ್ಧರೆಂದು ಪರಿಗಣಿಸುತ್ತೇವೆ. ಶೂದ್ರರನ್ನು ಅಥವಾ ಕೆಳವರ್ಗದವರನ್ನು ಅತ್ಯಂತ ಕೀಳಾಗಿ ಕಾಣಲಾಗುತ್ತಿತ್ತು. ಅವರನ್ನು ಕೆಲವೊಮ್ಮೆ ಅಪರಾಧಿಗಳೆಂದು ತಿಳಿದು ಕ್ರೂರ ಶಿಕ್ಷೆಗೆ ಕೂಡ ಗುರಿಪಡಿಸಿದ್ರು. ಈ ವರ್ಣ ವಿಭಜನೆಯ ಸಮಾಜದಲ್ಲಿ ಆತಂಕವನ್ನು ಉಂಟು ಮಾಡಿತ್ತು. ವೈದಿಕ ಮತಾಚರಣೆ ಕೆಲವರಿಗೆ ನಿರಾಕರಿಸಲಾಯಿತು. ಅದರ ಆಚಾರ ವಿಚಾರಗಳು ತುಂಬಾ ಕಠಿಣವಾಗಿದ್ದವು. ಜನರಿಗೆ ಅದು ತುಂಬಾ ಹೊರೆಯಾಗತೊಡಗಿತು. ಈ ವ್ಯವಸ್ಥೆಯನ್ನು ತೊಲಗಿಸಿ ಎಲ್ಲರನ್ನೂ ಸಮಾನವಾಗಿ ಕಾಣುವಂಥ ಸಮಾಜ ಬೇಕಿತ್ತು. ಜನರು ಅದರತ್ತ ಒಲವು ತಿರುಗಿದರು. ಶೂದ್ರರು ವೈಶ್ಯರಿಗಿಂತ ಹೆಚ್ಚು ಪರಿಣಾಮಕಾರಿಯಾಗಿ ಕ್ಷತ್ರಿಯರು ಬ್ರಾಹ್ಮಣರ ಮತಾಚರಣೆ ಪ್ರಕ್ರಿಯೆಗಳ ಪ್ರಾಬಲ್ಯದ ವಿರುದ್ಧ ಸಿಡಿದೆದ್ದರು. ಪುರೋಹಿತಶಾಹಿ ಪ್ರವೃತ್ತಿಯನ್ನು ವಿರೋಧಿಸಿ ಧರ್ಮ ವಿಪ್ಲವ ಆರಂಭವಾಯಿತು. ಇದರಿಂದಾಗಿ ಹೊಸ ಧರ್ಮಗಳು ಉದಯದ ಉದಯವಾದವು. ಬೇರೆ ಬೇರೆ ಸಮಾಜ ಇತ್ತು, ವಿಭಜನೆಯಾಗಿತ್ತು. ನಾಲ್ಕು ವರ್ಣಗಳಾಗಿ ವಿಭಜನೆ ಮಾಡಿದ್ದು ಜನರಿಗೆ ತುಂಬಾ ಕಷ್ಟಕರವಾಗಿತ್ತು. ಜನರು ಅದರಿಂದ ಕಂಗೆಟ್ಟಿ ಹೋಗಿದ್ದರು. ಜನರು ಹೊಸ ಧರ್ಮಗಳು ಉದಯ ಆಗಬೇಕು ಎನ್ನುವಂಥ ಒಂದು ಮನಸ್ಥಿತಿಯಲ್ಲಿದ್ದರು. ಅಂತಹ ಸಂದರ್ಭದಲ್ಲಿ ಬಂದವರೇ ಬುದ್ಧ ಮತ್ತು ಮಹಾವೀರರು. ಬುದ್ಧ ಮತ್ತು ಮಹಾವೀರರಿಂದಾಗಿ ಹೊಸ ಧರ್ಮಗಳ ಉದಯಕ್ಕೆ ಕಾರಣ ಆಯಿತು. ಪುರೋಹಿತಶಾಹಿ ಪ್ರವೃತ್ತಿಯನ್ನು ವಿರೋಧಿಸಿ ಧರ್ಮ ವಿಪ್ಲವ ಆರಂಭವಾಯಿತು. ಇದರಿಂದಾಗಿ ಹೊಸ ಧರ್ಮಗಳು ಬೆಳವಣಿಗೆಯಾಗಲು ಕಾರಣ ಆಯಿತು. ಕ್ಷತ್ರಿಯ ಜನಾಂಗಕ್ಕೆ ಸೇರಿದ ವರ್ಧಮಾನ ಮಹಾವೀರ ಜೈನ ಧರ್ಮವನ್ನು, ಗೌತಮ ಬುದ್ಧ ಬೌದ್ಧ ಧರ್ಮವನ್ನು ಸ್ಥಾಪಿಸಿದರು. ಅಂದಿನ ಧರ್ಮಶಾಸ್ತ್ರ ಗ್ರಂಥಗಳು ಸಂಸ್ಕೃತ ಭಾಷೆಯಲ್ಲಿ ರಚನೆಯಾಗಿದ್ದವು. ಪುರೋಹಿತರ ಮತ್ತು ಮೇಲ್ವರ್ಗದವರ ಸಂಪರ್ಕ ಭಾಷೆ ಇದೇ ಆಗಿತ್ತು. ಇವರ ಬೋಧನೆಗಳ ಪ್ರಸಾರ ಸಮಾಜದ ಮೇಲ್ವರ್ಗಕ್ಕೆ ಸೀಮಿತವಾಗಿದ್ದು ಕೆಳವರ್ಗದ ಜನರಿಗೆ ಅದು ತಲುಪುತ್ತಾ ಇರಲಿಲ್ಲ. ವೈದಿಕ ಪರಂಪರೆಯ ಜ ಬಗ್ಗೆ ಜನರಲ್ಲಿ ಆಕ್ರೋಶ ಮೂಡುವುದಕ್ಕೆ ಇದೂ ಕೂಡ ಕಾರಣ ಆಯಿತು.
ವೈದಿಕ ಧರ್ಮದ ಕಠಿಣ ಆಚರಣೆ ಅದು ಜನರ ಪ್ರತಿಕ್ರಿಯೆಯನ್ನು ಮಹಾವೀರ ಮತ್ತು ಬುದ್ಧರು ಗ್ರಹಿಸಿದರು. ಇವರು ತಮ್ಮ ಬೋಧನೆಗಳನ್ನು ಜನರಾಡುವ ಭಾಷೆಯಾದಂತಹ ಪಾಲಿ ಭಾಷೆಯಲ್ಲಿ ಮಾಡಿದರು, ಪ್ರಾಕೃತ ಪ್ರಸಾರವನ್ನು ಮಾಡಿದರು. ಇದರಿಂದಾಗಿ ಜನರ ಬೋಧನೆಗಳು ಸಾಮಾನ್ಯ ಜನರ ಜೀವನ ಸಾಮಾನ್ಯ ಜನರ ಜೀವನಿಗೂ ಕೂಡ ಎಟಕುವಂತಾಯಿತು. ಇದರಿಂದಾಗಿ ಧಾರ್ಮಿಕ ಕ್ರಾಂತಿಯೊಂದಿಗೆ ಭಾಷಾ ಕ್ರಾಂತಿಯಾಯಿತು. ಗಂಗಾ ನದಿ ಬಯಲಿನಲ್ಲಿ ಉತ್ತರ ಪ್ರದೇಶದ ಪೂರ್ವ ಭಾಗದಲ್ಲಿ ಹೊಸದಾದ ಕೃಷಿ ಆಧಾರಿತ ಅರ್ಥವ್ಯವಸ್ಥೆ ಜಾರಿಗೆ ಬಂದಿತು. ಈ ವೇಳೆಗಾಗಲೇ ಕಬ್ಬಿಣದ ಉಪಯೋಗ ವ್ಯಾಪಕವಾಗಿ ಜಾರಿಯಲ್ಲಿತ್ತು. ಕೃಷಿ ವ್ಯವಸ್ಥೆಯಲ್ಲಿ ನೇಗಿಲುಗಳನ್ನು ಉಪಯೋಗಿಸಲಾಯಿತು. ಇದಕ್ಕೆ ಎತ್ತುಗಳ ಅಗತ್ಯವಿತ್ತು. ಪಶುಸಂಗೋಪನೆ ಇಲ್ಲದ ಕೃಷಿ ಮುಂದುವರಿಯುವಂತಿರಲಿಲ್ಲ. ಬ್ರಾಹ್ಮಣರ ಯಜ್ಞಯಾಗಾದಿಗಳಲ್ಲಿ ಪಶು ಮುಂದೆಗಳನ್ನು ಅಗಾಧ ಸಂಖ್ಯೆಯಲ್ಲಿ ಕೊಲ್ಲಲಾಗುತ್ತಿತ್ತು. ಇದೇ ಸಮಯದಲ್ಲಿ ವ್ಯಾಪಾರದ ಹೊಂದಿದ್ದ ಅಭಿವೃದ್ಧಿ ಸರಕುಗಳನ್ನು ಸಾಗಿಸಲು ಪಶುಗಳನ್ನೇ ಅವಲಂಬಿಸಬೇಕಾಗಿತ್ತು. ಮಗಧ ರಾಜ್ಯದ ದಕ್ಷಿಣ ಮತ್ತು ಪೂರ್ವ ಭಾಗದ ಮೂಲಕ ದಕ್ಷಿಣ ಪಥದೊಂದಿಗೆ ವ್ಯಾಪಾರಿ ಮಾರ್ಗಗಳು ತೆರೆಯಲ್ಪಟ್ಟು ಈಗಾಗಲೇ ಆಹಾರಕ್ಕಾಗಿ ಕೃಷಿ ದನಗಳನ್ನು ಕೊಲ್ಲುತ್ತಿದ್ದುದರಿಂದ ಪಶು ಸಂಪತ್ತು ಕ್ಷೀಣವಾಗಲು ಕಾರಣವಾಗಿ ಅವುಗಳ ಬೇಡಿಕೆಯ ಪೂರೈಕೆಯಲ್ಲಿ ಅಸಮತೋಲನ ಉಂಟಾಯಿತು. ಕೃಷಿ ವಿಸ್ತರಣೆ, ಸರಕು ಸಾಗಾಣಿಕೆಯನ್ನು ಅವಲಂಬಿಸಿದ್ದ ಹೊಸ ಅರ್ಥವ್ಯವಸ್ಥೆ ಉಳಿಯಬೇಕಾದರೆ ಪಶುವಧನೆಯನ್ನು ನಿಲ್ಲಿಸಲೇಬೇಕಾಯಿತು. ಧಾರ್ಮಿಕ ಕ್ಷೇತ್ರದಲ್ಲಿ ವೇದ ಮತ್ತು ವೇದಾಂಗಗಳು ಪರಿಣಾಮಕಾರಿ ಸಾಹಿತ್ಯಗಳಾಗಿದ್ದವು. ಅವುಗಳ ಅಧ್ಯಯನ ಬ್ರಾಹ್ಮಣರ ಸ್ವತ್ತಾಗಿತ್ತು. ಜಗತ್ತು ವ್ಯವಸ್ಥಿತವಾಗಿ ಮುನ್ನಡೆಯಬೇಕಾದರೆ ಯಜ್ಞಯಾಗಾದಿಗಳನ್ನು ಮಾಡಬೇಕೆಂಬುದು ಪರಿಗಣಿತವಾಗಿತ್ತು. ಯಜ್ಞಾಚರಣೆಯಿಂದ ದೈವತ್ವವನ್ನು ಪಡೆಯಬಹುದೆಂಬುದು ಅವರ ಮತ್ತೊಂದು ನಂಬಿಕೆಯಾಗಿತ್ತು. ಯಜ್ಞಗಳಲ್ಲಿ ಪಶುವಧೆ ಅನಿವಾರ್ಯವಾದುದು ಅಂದಿನ ಜನರಲ್ಲಿ ಜಿಗುಪ್ಸೆ ಉಂಟಾಗಲು ಕಾರಣವಾಯಿತು. ಜನರಿಗೆ ತುಂಬನೇ ಹೊರೆಯಾಯಿತು. ಜನರು ತುಂಬನೇ ಕಂಗಟ್ಟಿ ಕೆಂಗ್ ಅಲ್ಲಿ ಕಂಗೆಟ್ಟಿದ್ದರು. ಈ ಎಲ್ಲ ಸಮಸ್ಯೆಗಳನ್ನು ನಿವಾರಿಸಿ ಸರಳತೆ, ಸಮಾನತೆ, ಎಲ್ಲರೂ ಒಂದೇ ಎನ್ನುವಂತಹ ಭಾವನೆ ಎತ್ತಿ ಹಿಡಿಯುವಲ್ಲಿ ಧರ್ಮವು ಜನಿಸಿತು. ಅದು ಬೌದ್ಧ ಧರ್ಮ ಮತ್ತು ಜೈನ ಧರ್ಮಗಳು. ಈ ಬೌದ್ಧ ಧರ್ಮ, ಜೈನ ಧರ್ಮಗಳು ಕ್ರಿಸ್ತಪೂರ್ವ ಆರನೇ ಶತಮಾನದಲ್ಲಿ ಹೊಸ ಧರ್ಮಗಳ ಉದಯಕ್ಕೆ ಕಾರಣವಾದಂತಹ ಅಂಶಗಳು. ಯಾಕೆ ಕಾರಣ ಆಯಿತು? ಈ ಎಲ್ಲ ಕಾರಣಗಳು ಜೈನ ಧರ್ಮ ಮತ್ತು ಬೌದ್ಧ ಧರ್ಮ ಎನ್ನುವಂಥ ಹೊಸ ಧರ್ಮಗಳ ಉದ ಉದಯಕ್ಕೆ ಕಾರಣವಾಗಿರುವಂಥದ್ದು. ಯಾಕೆಂದರೆ ಜನರು ಎಲ್ಲ ಕಾರಣಗಳಿಗೆ ಹೊರೆಯಾಗಿತ್ತು, ಜನರಿಗೆ ಆ ಜೀವನ ಕಷ್ಟಕರವಾಗಿತ್ತು, ಅವರು ಕಂಗೆಟ್ಟು ಹೋಗಿದ್ದರು. ವೈದಿಕ ಯಜ್ಞಾದಿಗಳು ಅವರ ಒಂದು ಬದುಕಿನ ಒಂದು ಹಣ, ಅವರ ಆಚರಣೆ ಎಲ್ಲ ಕೂಡ ಕಾಲ ಕೂಡ ಅಪವ್ಯಯದಂತೆ ಕಂಡಿತು. ಜನರು ಈ ಒಂದು ಬದಲಾವಣೆಗೆ ಮಾನಸಿಕವಾಗಿ ಸಿದ್ಧರಾಗಿದ್ದರು. ಜನರು ಬದಲಾವಣೆಗೆ ಕಾಯ್ತಾ ಇದ್ದರು. ಅಂತಹ ಸಂದರ್ಭದಲ್ಲಿ ಜೈನ ಧರ್ಮ ಮತ್ತು ಬೌದ್ಧ ಧರ್ಮದಿಂದಾಗಿ ಜನರು ಹೊಸ ಧರ್ಮದ ಉಗ ಉಗಮವಾಗಲಿಕ್ಕೆ ಕಾರಣವಾಗಿರುವಂಥದ್ದು ಈ ಒಂದು ಕಾರಣಕ್ಕೆ ಅಂತ ಆಗ್ತದೆ. ಅಷ್ಟೇ ಅಲ್ಲದೆ ಜನರು ಮೊದಲು ಆಡುತ್ತಿದ್ದಂತಹ ಸಂಸ್ಕೃತ ಭಾಷೆ ಎಲ್ಲ ಜನರಿಗೆ ತಲುಪ್ತಾ ಇರಲಿಲ್ಲ. ಆ ಒಂದು ಭಾಷೆ ಜನರಿಗೆ ತಲುಪ್ತಾ ಇರಲಿಲ್ಲ. ಅಂತಹ ಸಂದರ್ಭದಲ್ಲಿ ಬೌದ್ಧ ಧರ್ಮ ಮತ್ತು ಜೈನ ಧರ್ಮದವರು ಬೌದ್ಧ ಧರ್ಮ ಮತ್ತು ಜೈನ ಧರ್ಮದವರು ಪಾಲಿ ಭಾಷೆಗಳ ಮೂಲಕ ಜನರಿಗೆ ಜನರಾಡುವ ಭಾಷೆಯಲ್ಲಿ ಎಲ್ಲ ವಿಚಾರವನ್ನು ಒಂದು ಪ್ರಸಾರ ಮಾಡಲಿಕ್ಕೆ ಸಾಧ್ಯ ಆಯಿತು, ಜನರಿಗೆ ಎಟಕುವಂತಾಯಿತು. ಇದು ಜನರಿಗೆ ತುಂಬಾ ಹಿತ ಅನಿಸಿತು. ಜೈನ ಜೈನ ಎಂಬ ಪದ ಜಿನ ಎಂಬ ಶಬ್ದದಿಂದ ಉಂಟಾಯಿತು. ಜಿನ ಅಂದರೆ ಜನಿಸಿದವನು ಎಂದರ್ಥ. ಇಲ್ಲಿ ಎಲ್ಲರನ್ನು ಒಂದೇ ರೀತಿಯಲ್ಲಿ ಸಮಾನ ಧರ್ಮ ಧರ್ಮ ಸಮಾನತೆಯನ್ನು ಅವರು ನೋಡ್ತಾ ಇದ್ರು. ಹಿಂಸೆಯನ್ನು ಖಂಡಿಸಿದರು, ಅಹಿಂಸೆಯ ಪರಮೋ ಧರ್ಮ ಎಂದು ಸಾರಿದರು, ಪಶು ಯಜ್ಞ ಆಚರಣೆಗಳನ್ನು ತಿರಸ್ಕರಿಸಿದರು. ಇದೆಲ್ಲವೂ ಕೂಡ ಜನರಿಗೆ ತೀರಾ ಹತ್ತಿರವಾದಂಥ ವಿಚಾರವಾಯಿತು. ಅದಾದ ಮೇಲೆ ಮಹಾವೀರ ಜೈನ ಧರ್ಮ ಪ್ರಚಾರವನ್ನು ಮಾಡಿದರು. ಅದಾದ ಮೇಲೆ ಬೌದ್ಧ ಧರ್ಮ ಬಂತು. ಬೌದ್ಧ ಧರ್ಮ ಮತ್ತು ಜೈನ ಧರ್ಮ ಅದು ಹೊಸ ಧರ್ಮಗಳು ಉದಯಕ್ಕೆ ಆಗಿರುವಂತಹ ಕಾರಣಗಳಾಯಿತು. ಇವೆಲ್ಲ ಕಾರಣಗಳು ನಾವು ಇದರಲ್ಲಿ ಬರಿತಾ ಹೋಗಬೇಕಾಗ್ತದೆ. ಯಾವೆಲ್ಲ ಕಾರಣಕ್ಕಾಗಿ ಈ ಹೊಸ ಧರ್ಮ ಉದಯ ಆಯಿತು, ಹೊಸ ಧರ್ಮದ ಉದಯಕ್ಕೆ ಕಾರಣ ಏನು ಅಂತ ಅವರು ಕೇಳ್ತಾ ಇದ್ದಾರೆ. ಯಾವ ಹೊಸ ಧರ್ಮ ಆರಂಭವಾಗಿರುವಂಥದ್ದು? ಜೈನ ಧರ್ಮ ಮತ್ತು ಬೌದ್ಧ ಧರ್ಮ ಎನ್ನುವಂಥದ್ದು ಉಗಮಕ್ಕೆ ಕಾರಣವಾಗಿರುವಂಥದ್ದು ಏನು ಅಂತ ಕೇಳುವಂಥದ್ದು. ಏ ಯಾಕೆ ಅಂದರೆ ಜನರಿಗೆ ಈ ಒಂದು ವರ್ಗ ಇದೆಯಲ್ಲ, ವರ್ಣ, ನಾಲ್ಕು ವರ್ಣಗಳು ಜನರನ್ನು ಕಂಗೆಡಿಸಿದ್ದು, ನಾಲ್ಕು ವರ್ಣಗಳು ಜನರನ್ನು ಅತೀಯವಾಗಿ ಒಂದು ಕಷ್ಟಕ್ಕೆ ಸಿಲುಕಿತ್ತು, ಸಮಾನತೆ ಇರಲಿಲ್ಲ. ಈ ಒಂದು ಕಾರಣದಿಂದಾಗಿ ಜನರು ಮಾನಸಿಕವಾಗಿ ಸಿದ್ಧರಾಗಿದ್ದರು, ಹೊಸ ಧರ್ಮದ ಉಬ ಉಗಮ ಆಗಬೇಕು ಎನ್ನುವಂಥದ್ದನ್ನು ಕಾಯ್ತಾ ಇದ್ದರು. ಕ್ರಿಸ್ತಪೂರ್ವ ಆರನೇ ಶತಮಾನದ ಹೊತ್ತಿಗೆ ವೈದಿಕ ಧರ್ಮ ತನ್ನ ಹುರುಪನ್ನು ಸರಳತೆಯನ್ನು ಕಳೆದುಕೊಂಡು ಸಂಕೀರ್ಣವೂ ಕಷ್ಟಕರವೂ ಆಗಿತ್ತು. ಆರ್ಯರ ಆಚರಣೆಗಳು ಸಂಪ್ರದಾಯಗಳು ಈ ಧರ್ಮವನ್ನು ದುರ್ಬಲಗೊಳಿಸಿದ್ದಲ್ಲದೆ ಅವರ ಮೋಕ್ಷ ಸಾಧನೆಯ ಮಾರ್ಗಗಳು ಜನಸಾಮಾನ್ಯರಿಗೆ ಉಕ್ಕಿನ ಕಡಲೆಯಂತಾಯಿತು. ಆ ಕಾರಣಕ್ಕೆ ಅದನ್ನೇ ನಾವು ಪಾಯಿಂಟ್ಸ್ ರೀತಿಯಲ್ಲಿ ಬರಿತಾ ಹೋಗಿ. ಒಂದು, ವೈದಿಕ ಧರ್ಮ ತನ್ನ ಹುರುಪನ್ನು ಸರಳತೆಯನ್ನು ಕಳೆದುಕೊಂಡಿತ್ತು. ಎರಡು, ವೈದಿಕ ಧರ್ಮ ಸಂಕೀರ್ಣ ಆಗಿತ್ತು, ವೈದಿಕ ಧರ್ಮ ಕ್ಲಿಷ್ಟಕರವಾಗಿತ್ತು. ಆರ್ಯರ ಆಚರಣೆಗಳು ಸಂಪ್ರದಾಯಗಳು ದುರ್ಬಲಗೊಳಿಸಿದವು. ಮೋಕ್ಷ ಸಾಧನೆಯ ಮಾರ್ಗಗಳು ಜನಸಾಮಾನ್ಯರಿಗೆ ಉಕ್ಕಿನ ಕಡಲೆಯಂತಾಯಿತು. ಐದು ಪಾಯಿಂಟ್ಸ್. ಪುರೋಹಿತಶಾಹಿ ಪ್ರಾಬಲ್ಯ ವರ್ಣ ವ್ಯವಸ್ಥೆಯ ಕೆಳವರ್ಗದ ಜನರನ್ನು ಧಾರ್ಮಿಕ ಮಾರ್ಗಗಳಿಂದ ಹೊರಗಟ್ಟಿದ್ದವು. ಏಳು, ವಿಷಮ ಸ್ಥಿತಿಯಲ್ಲಿ ಉದಯಿಸಿದ ಹೊಸ ಧರ್ಮಗಳಾದ ಜೈನ ಬೌದ್ಧ ಧರ್ಮಗಳು ಜನರನ್ನು ಆಕರ್ಷಿಸಿತ್ತು. ಎಂಟು, ಎರಡು ಧರ್ಮಗಳು ಸರಳತೆ ಅನುಭವಿಸಿ ಸರಳತೆಯನ್ನು ಸಾರಿತ್ತು. ಎಂಟು ಒಂಬತ್ತು, ಸುಲಭವಾಗಿ ಅರ್ಥವಾಗುವ ತತ್ವಗಳಿಂದ ಅಲ್ ಜನಪ್ರಿಯವಾಗಿದ್ದವು. ಹತ್ತು, ಈ ಧರ್ಮಗಳು ಉಚ್ಚ ನೀಚ ಭೇದವಿಲ್ಲದೆ ಎಲ್ಲರಿಗೂ ಕೂಡ ಎಲ್ಲರನ್ನು ಶಿಷ್ಯರನ್ನಾಗಿ ಸ್ವೀಕರಿಸಿತು, ಸಾಮಾಜಿಕ ಸಮಾನತೆಯನ್ನು ಮಾಡಿತು. ಹನ್ನೊಂದು, ಧಾರ್ಮಿಕ ಸಮಾನತೆಯನ್ನು ಸಾಧಿಸಿತು. ಎಲ್ಲ ಪಾಯಿಂಟ್ಸ್ಗಳನ್ನು ನಾವು ಹೊಸ ಮತಗಳ ಧರ್ಮಕ್ಕೆ ಕಾರಣ ಏನು ಅಂತ ಕೇಳಿದಾಗ ಆ ಕಾರಣವನ್ನು ನಾವು ಹಾಕ್ತಾ ಹೋಗಬೇಕು. ವೈದಿಕ ಧರ್ಮ ತನ್ನತನವನ್ನು ಕಳೆದುಕೊಳ್ಳುವ ಭೀತಿಯಿಂದ ತನ್ನ ಕಂದಾಚಾರವನ್ನು ತೊಡೆದು ಹಾಕಿ ಆ ಧರ್ಮಗಳ ಹಲವು ವೈಶಿ ವಿಶಿಷ್ಟತೆಗಳನ್ನು ತನ್ನದಾಗಿಸಿಕೊಂಡು ಭಾರತದಲ್ಲಿ ತನ್ನ ಪ್ರಾಮುಖ್ಯತೆಯನ್ನು ಉಳಿಸಿಕೊಂಡಿತು. ಜೈನ ಮತ್ತು ಬೌದ್ಧ ಧರ್ಮಗಳು ಹೊಸ ಧರ್ಮ ಆಗಿರುವಂಥದ್ದು. ಭಾರತದಲ್ಲಿ ಶಿಕ್ಷಣ, ಸಾಹಿತ್ಯ, ಕಲೆ, ವಾಸ್ತುಶಿಲ್ಪ ಬೆಳವಣಿಗೆಗೆ ಕಾರಣವಾದವು. ಈ ಜೈನ ಧರ್ಮ ಮತ್ತು ಬೌದ್ಧ ಧರ್ಮಗಳು ಭಾರತಕ್ಕಲ್ಲದೆ ವಿಶ್ವಕ್ಕೂ ಅಹಿಂಸೆ, ಶಾಂತಿ, ಸಮಾನತೆ ಮುಂತಾದ ಮಾನವೀಯ ಗುಣಗಳನ್ನು ನೀಡಿದ್ದು ಮಾತ್ರವಲ್ಲದೆ ಭಾರತವು ಪ್ರಪಂಚದ ಶಾಂತಿದೂತ ರಾಷ್ಟ್ರವಾಗುವಂತೆ ಮಾಡಲು ಕಾರಣವಾಗಿರುವಂತಹ ಧರ್ಮಗಳು. ಈ ಎಲ್ಲ ಕಾರಣದಿಂದಾಗಿ ಕ್ರಿಸ್ತಪೂರ್ವ ಆರನೇ ಶತಮಾನದಲ್ಲಿ ಹೊಸ ಧರ್ಮಗಳ ಉದಯಕ್ಕೆ ಕಾರಣವಾಗಿರುವಂತಹ ಅಂಶಗಳಾಗಿದೆ. ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆ, ಹದಿನೈದು ಅಂಕಕ್ಕೆ ಕೇಳುವಂತಹ ಪ್ರಶ್ನೆಯಾಗಿದೆ ಸ್ನೇಹಿತರೆ. ನನ್ನ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.